Hi friends, welcome back to my channel Sangeetha Sridhar Vlogs. ಎಲ್ಲರೂ ಹೇಗಿದ್ದೀರಾ? I think ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸೊ ಇವತ್ತು ಒಂದು ವ್ಲಾಗ್ನ, ಮಿನಿ ವ್ಲಾಗ್ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಸೊ ಲಾಸ್ಟ್ ವ್ಲಾಗ್ ತನಕ ಪಾಪು ಬರ್ತ್ಡೇ ರಿಲೇಟೆಡ್ ವ್ಲಾಗ್ಸ್ಗಳನ್ನೇ ಹಾಕಿದೆ. ಸೊ ಇವತ್ತೇನು ಅಂತಂದರೆ ಬರ್ತಡೇ ಆದ ಮಾರನೆಗೆ, ಅಂದರೆ ಅವತ್ತಿನ ದಿನ ವೈಕುಂಠ ಏಕಾದಶಿನೂ ಕೂಡ ಇದ್ದಿದ್ದರಿಂದ, ಸೊ ಅದು ಅಲ್ಲದೆ ಪಾಪು ಸ್ಕೂಲಲ್ಲಿ ಒಂದು ಏನು ಸಂಕ್ರಾಂತಿ ಸೆಲೆಬ್ರೇಷನ್ನು ಕೂಡ ಇತ್ತು. ಸೊ ಅದಕ್ಕೋಸ್ಕರನೇ ಅವಳು ಫಸ್ಟ್ ರೆಡಿ ಮಾಡಿಸ್ದೆ. ಅದಾದಮೇಲೆ ನೋಡಿ ಈ ಡ್ರೆಸ್ಸು ನಮ್ಮ ಅತ್ತೆ ತಂದಿದ್ದು. ಸೊ ಅದಕ್ಕೇ ಏನು ಹಾಕಲಿಲ್ಲ ಅಂತ ಅಂದ್ಬಿಟ್ಟು ಸುಮ್ಮನೆ ಅವ್ರಿಗೂ ಬೇಜಾರಾಗಬಾರ್ದು ಅಂದ್ಬಿಟ್ಟು, ತುಂಬ ಲಾಂಗ್ ಇತ್ತು, ಆದರೂ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಅವಳಿಗೆ ಆವತ್ತಿನ ದಿನ ಅದ್ರ ಮಾರನೆಗೆ ಹಾಕಿ ಕಳಿಸ್ದೆ. ನೋಡಿ ಅವಳಿನ್ನೂ ಬರ್ತಡೇ ವೈಬ್ಸಲ್ಲೇ ಇದ್ದಾಳೆ, ಅದನ್ನೆಲ್ಲ ಹಾಕ್ಕೊಂಡೇ ಇದ್ಲು, ತೆಗಿಲಿಲ್ಲ ಕನ್ನ ಅದೇ ಕಣ್ಣಿಗೆಲ್ಲ ಹಾಕೋದು ಮಾಸ್ಕೆಲ್ಲ. ಸೊ ಅದಾದಮೇಲೆ ನೋಡಿ ಇದೇ ಅವಳ ಸ್ಕೂಲಲ್ಲಿ ಒಂದು ಸೆಲೆಬ್ರೇಷನ್ನ ಮಾಡಿದ್ದ ಒಂದು ರೀತಿ ಅಂತ ಹೇಳ್ಬೋದು. ಸೊ ಎಲ್ಲ ತುಂಬ ಚೆನ್ನಾಗಾಯಿತು ಅಂತ ಹೇಳ್ಬೋದು. ಸೊ ಅದಕ್ಕೋಸ್ಕರ ನಾನು ಸೊ ಇನ್ನೇನು ಹಬ್ಬದ್ದಲ್ವ ಅಂತ ಅಂದ್ಬಿಟ್ಟು ಲಾಂಗ್ ಆದರೂ ಪರವಾಗಿಲ್ಲ ಅಂತ ಅದೇ ಡ್ರೆಸ್ನ ಹಾಕಿ ಕಳಿಸ್ದೆ. ಯಾಕೆಂದರೆ ಸುಮ್ಮನೆ ನಮ್ಮಿಂದ ಎಲ್ರಿಗೂ ಯಾರಿಗೂ ಬೇಜಾರು ಆಗಬಾರ್ದಲ್ವ, ಸೊ ಅದಕ್ಕೋಸ್ಕರನೇ. ಯಾಕೆಂದರೆ ಲಾಂಗ್ ಇದೆ, ನೆಕ್ಸ್ಟು ಇನ್ನೂ ಬರೋ ವರ್ಷ ಹಾಕಿದ್ರು ಬೇಕಾದ್ರೆ ಅವಳಿಗೆ ಸರಿಯಾಗುತ್ತೆ. ಆದರೂ ಸುಮ್ಮನೆ ಏನಕ್ಕೆ ಅವ್ರಿಗೆ ಮನ್ಸಿಗೂ ಒಂದು ಸಮಾಧಾನ ಆಗಲಿ ಅಂದ್ಬಿಟ್ಟು ನಾನು ಆ ಥರ, ನಾವು ನೋಡಿ ಎಲ್ಲ ವಿಷಯಗಳನ್ನೂ ನಾವು ಅಬ್ಸರ್ವೇಷನ್ ಎಲ್ಲನೂ ಕೌಂಟ್ ಮಾಡ್ತೀವಿ. ಆಮೇಲೆ ನೋಡಿ ಈವ್ನಿಂಗು ಎಲ್ಲರನ್ನೂ ದೇವಸ್ಥಾನಕ್ಕೆ ಕರ್ಕೊಂಡೋದ್ವಿ. ಸೊ ನಮ್ಮ ಮನೆಯವ್ರು ಸ್ವಲ್ಪ ಅದು ಸ್ವಲ್ಪ ವರ್ಕ್ ಪ್ರೆಷರಲ್ಲೇ ಇದ್ದರು. ಆದರೂ ಅವ್ರನ್ನ ಹೇಳ್ಬಿಟ್ಟು ಒಂಚೂರು ಹಂಗೆ ಹೋಗಿದ್ದು ಬಂದ್ಬಿಡೋಣ ಬನ್ನಿ, ಇಷ್ಟೊತ್ತಲ್ಲಿ ಫ್ರೀ ಇರುತ್ತೆ ಅಂತಂದ್ಬಿಟ್ಟು ರಾತ್ರಿ ಒಂಬತ್ತು ಗಂಟೆಗೆ ಹೋಗಿದ್ದು ನಾವು. ಸೊ ನಮ್ಮ ಅದೃಷ್ಟಕ್ಕೆ ಅಲ್ಲಿ ಜನಗಳೇ ಜಾಸ್ತಿ ರಶ್ ಇರಲಿಲ್ಲ. ಆ್ಯಕ್ಚುಲಿ ಎಲ್ಲ ದರ್ಶನ ಆಲ್ಮೋಸ್ಟ್ ಆಗಿತ್ತು. ಇನ್ನೂ ಸ್ವಲ್ಪ ಜನ ಇದ್ದರು. ನಮ್ಮನ್ನು ಡೈರೆಕ್ಟಾಗಿ ನಾವು ಒಳಗಡೆನೇ ದರ್ಶನ ಎಷ್ಟು ಚೆನ್ನಾಗಿ ಸಿಕ್ತು ಅಂತಂದರೆ ನಿಜ ಪುಣ್ಯ ಮಾಡಿರಬೇಕು ಅಂತ ಹೇಳ್ಬೋದು. ಸೊ ಅದಕ್ಕೇ ಯಾರಿಗೂ ಐಡಿಯಾನೇ ಇರಲಿಲ್ಲ ಹೋಗಬೇಕು ಅಂತ ಅಂದ್ಬಿಟ್ಟು. ಸೊ ಏನು ಮಾಡೋಕ್ಕಲ್ಲ ಅಂದ್ಬಿಟ್ಟು ನಾನು ಹೋಗಲೇ, ಯಾಕೆಂದರೆ ಪ್ರತಿ ಸರಿನೂ ನಾನು ವೈಕುಂಠ ಏಕಾದಶಿ ದಿನ ದೇವಸ್ಥಾನಕ್ಕೆ ಹೋಗೇ ಹೋಗ್ತೀವಿ. ಹೋದ ಸರಿ ಆಚೆ ಸರಿ ಎಲ್ಲ ಸರಿನೂ ಅಷ್ಟೇ. ಇದು ಅಲ್ಲದೆ ಧನುರ್ಮಾಸ ಪೂಜೆ ಎಲ್ಲನೂ ಕೂಡ ಮಾಡ್ತಿರ್ತೀವಲ್ವ. ಸೊ ಅದ್ರ ಜೊತೆಗೆ ಇದು ಕೂಡ ಚೆನ್ನಾಗೇ ಆಗ್ತಿತ್ತು. ಬಟ್ ಈ ವರ್ಷ ಮಿಸ್ ಆಗ್ಬಿಡ್ತಿದೆಯಲ್ಲಪ್ಪ ಅಂದ್ಬಿಟ್ಟು ನನಗೆ ಲಾಸ್ಟ್ ಮೂಮೆಂಟ್ ತನಕ, ರಾತ್ರಿ ಎಂಟು ಗಂಟೆ ತನಕ ಅದೇ ಕೊರಿತಾನೆ ಇತ್ತು. ಸೊ ಆಮೇಲೆ ಏನಾದರೂ ಒಂದು ಪ್ಲ್ಯಾನ್ ಮಾಡೋಣ ಇದಕ್ಕೆ ಅಂತ ಅಂದ್ಬಿಟ್ಟೆ ನಮ್ಮ ಮನೆಯವ್ರಿಗೆ ಹೇಳಿದೆ. ಅವರು ಓಕೆ, ಅವ್ರಿಗೂ ಕೂಡ ಏನೋ ನೋಡಿ, ಅದಕ್ಕೆ ದರ್ಶನ ಆಗಬೇಕು ಅಂತಿದ್ರೆ ಯಾರು ಮೂಡ್ ಬೇಕಾದರೂ ಚೇಂಜ್ ಆಗ್ಬೋದು. ಸೊ ಅವರು ಹಂಗಾರೆ ನಡಿ ಹೋಗೋಣ ಅಂತ ಅಂದ್ಬಿಟ್ಟು ಅವರು ಬೇಗ ಬೇಗ ಬಂದರು. ಅದಾದಮೇಲೆ ನಾನು ನಮ್ಮ ಅತ್ತೆ ನಮ್ಮ ಅಮ್ಮನ ಕರ್ಕೊಂಡೆ, ಬನ್ನಿ ಅಂತ ಅಂದ್ಬಿಟ್ಟು. ಸೊ ಅವರು ಪರವಾಗಿಲ್ಲ ಬಿಡು ಅಂತಂತಿರು. ನಾನು ಇಲ್ಲ, ಪ್ರತಿ ವರ್ಷ ದರ್ಶನ ಮಾಡಿದ್ದೀವಿ, ಈಗೇನಕ್ಕೆ ಮಿಸ್ ಮಾಡ್ಕೋತೀರಾ, ಬನ್ನಿ ಎಲ್ಲರೂ, ನಿಮ್ಮ ಮಗನೇ ಒಪ್ಕೊಂಡವ್ರಲ್ವಾ, ಸೊ ಬನ್ನಿ ಅಂತ ಅನ್ ಇದು ಮಾಡಿದೆ. ರಾತ್ರಿ ಒಂಬತ್ತು ಗಂಟೆ ಒಂಬತ್ತುವರೆ ಹತ್ತತ್ರ ಆಗಿತ್ತು. ಸೊ ಅವತ್ತು ಬೆಳಗ್ಗೆಯಿಂದಂತೂ ನಾನು ಅನ್ನ ತಿಂದಿರಲಿಲ್ಲ, ಬರೀ ಮಾಮೂಲಿ ಉಪ್ಪಿಟ್ಟು ಅವಲಕ್ಕಿ ಬರೀ ಇಂಥದ್ರಲ್ಲೇ ಇದ್ದಿದ್ದು. ನಾನಂತೂ ರೈಸ್ ತಿಂದಿರಲಿಲ್ಲ, ಯಾಕೆಂದರೆ ಮಾಮೂಲಿ ಏಕಾದಶಿಲೇ ನಾನು ರೈಸ್ ಮಾಡಲ್ಲ, ಅಂದರೆ ಮಂತ್ಲಿ ಬರುತ್ತಲ್ಲ, ಮಂತ್ಲಿ ಟ್ವೈಸು ಅದೇ. ಇನ್ನು ಇದು ಮೇನ್ ಏಕಾದಶಿ ಇವತ್ತಿನ ದಿನ ಬೇಡ ಅಂತಂದ್ಬಿಟ್ಟು ನಾನು ತಿಂದಿರಲಿಲ್ಲ ರೈಸು. ಆಮೇಲೆ ನೋಡಿ ಒಳಗಡೆ ಹೋಗ್ಬಿಟ್ಟು ಚೆನ್ನಾಗಿ ದರ್ಶನ ಎಲ್ಲ ಆಯಿತು. ಅದಾದಮೇಲೆ ಅಲ್ಲಿ ಪ್ರಸಾದ ಎಲ್ಲ ಇಸ್ಕೊಂಡು ಮಂಗಳಾರತಿ ದರ್ಶನನೇ ಮೇನು ಆ್ಯಕ್ಚುಲಿ ಹೇಳಬೇಕು ಅಂದರೆ, ತೀರ್ಥ ಕೊಟ್ಟರೆ ಅದೇ ನಮಗೊಂದು ದೊಡ್ಡ ಇದು ಅಂತ ಹೇಳ್ಬೋದು. ಆಮೇಲೆ ಎಲ್ಲ ಅಲ್ಲಿ ಕ್ಲೋಸಿಂಗ್ ಟೈಮು, ಸೊ ಪರವಾಗಿಲ್ಲ ಬಂದಿದ್ದಕ್ಕೂ ಸಾರ್ಥಕ ಆಯಿತು ಅಂತ ಅಂದ್ಬಿಟ್ಟು ಈಗ ವಿಷ್ಣು ಅವ್ರನ್ನೆಲ್ಲ, ಅಂದರೆ ವಿಷ್ಣು ರೀತಿ ದೇವ್ರುಗಳು, ವಿಷ್ಣು ವೆಂಕಟೇಶ್ವರ, ಸೊ ಇವ್ರನ್ನೆಲ್ಲ ಪಾದದಿಂದ ತಲೆ ತನಕ ನೋಡಬೇಕಂತೆ ದರ್ಶನ. ಸೊ ಎಲ್ಲನೂ ಕೂಡ ಚೆನ್ನಾಗಾಯಿತು, ಪಾಪಗೂ ದರ್ಶನ ಮಾಡಿಸಿದ್ವಿ, ಎಲ್ಲ ಚೆನ್ನಾಗಿ ಆಯಿತು ಅಂತ ಹೇಳ್ಬೋದು. ವೈಕುಂಠ ಏಕಾದಶಿ ದಿನ ನಮಗೂ ಒಳ್ಳೆ ದರ್ಶನ ಸಿಕ್ತು. ಅದಾದಮೇಲೆ ನೋಡಿ ಇದೆಲ್ಲ ಇದು ಬೇರೆ ದೇವರು ವಿಷ್ಣು, ಬಟ್ ಇದು ಬೇರೆ ದೇವಸ್ಥಾನದ್ದು, ಸುಮ್ಮನೆ ಹಂಗೆ ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡಿದೆ ಅಷ್ಟೇ. ಅಂದರೆ ಎಲ್ಲ ಎಷ್ಟು ಚೆನ್ನಾಗಿ ಸೆಲೆಬ್ರೇಷನ್ ಮಾಡ್ತೀವಿ ನಾವು ಅಂತ. ಇವಾಗಲೂ ಅಷ್ಟೇ ಮಾಘ ಮಾಸ ನಡೀತಾ ಇದೆ. ಸೊ ಮಾಘ ಸ್ನಾನ ಅನ್ನೋದು ತುಂಬಾ ಪವರ್ಫುಲ್ಲು. ಅದು ಅಲ್ಲದೆ ಕುಂಭಮೇಳ ಎಲ್ಲ ನಡೀತಾ ಇದೆ. ನೆಕ್ಸ್ಟ್ ನಾಳೆ ಇಲ್ಲೂ ಕೂಡ ಶುರು ಆಗ್ತಿದೆ ಅಲ್ವಾ ಮೈಸೂರು ಟಿ ನರಸೀಪುರದಲ್ಲಿ. ಸೊ ಎಲ್ಲ ಕೂಡ ಅದನ್ನ ಏನೇ ಒಂದು ನಾವು ಕುಂಭ ಸ್ನಾನ ಇರ್ಬೋದು, ಇನ್ಯಾವುದೋ ಏನೋ ಇರ್ಬೋದು, ಏನೇ ಮಾಡಬೇಕು ಅಂತಿದ್ರು ಅಲ್ಲಿ ಹೋಗಿ ಮಾಡೋದಕ್ಕಿಂತ ಹೆಚ್ಚಾಗಿ ನನ್ನ ನಂಬಿಕೆ ಏನು ಅಂದರೆ, ಫಸ್ಟ್ ನಾವು ಆತ್ಮಶುದ್ಧಿಯಾಗಿದ್ದರೆ ಆಮೇಲೆ ಯಾವ ಸ್ನಾನಕ್ಕಿಂತ ಅದು ಇಂಪಾರ್ಟೆಂಟ್. ಅದ್ರ ಜೊತೆಗೆ ನೀವು ಹೊರಗಡೆನೂ ಮಾಡ್ತೀರಾ, ನಿಮ್ಗೆ ಇನ್ನೂ ಒಳ್ಳೆ ಫಲ ವೃದ್ಧಿಸುತ್ತೆ ಅಲ್ವಾ. ಸೊ ಅದ್ರ ಬದಲು ನೀವು ಮಾಡೋದೇ ಮಾಡ್ತಾಯಿರಿ, ಕೆಟ್ಟದೇ ಮಾಡ್ತಾ ಇದ್ಬಿಟ್ಟು ಹೋಗ್ಬಿಟ್ಟು ಹೋಗ್ಬಿಟ್ಟು ನೀವು ಮುಳುಗ್ಬಿಟ್ಟು ಬಂದರೆ ಏನು ಪ್ರಯೋಜನ? ಸೊ ಇದು ನನ್ನ ಒಂದು ಅನಿಸಿಕೆ. ಇದ್ದಲ್ಲೇ ಒಳ್ಳೆ ಮನಸ್ಸಿಂದ ನಾವು ದೇವ್ರನ್ನ ಸ್ಮರಿಸಿದ್ರೆ ಎಲ್ಲರಿಗೂ ಒಳ್ಳೇದು ಬಯಸ್ತಾ, ಎಲ್ರಿಗೂ ಒಳ್ಳೇದಾಗ್ಲಪ್ಪ, ನಮಗೂ ಒಳ್ಳೇದಾಗಲಿ, ನಾವು ಮಾಡೋ ಕೆಲಸದಲ್ಲಿ ದೇವ್ರ ಕಾರಣ ಕಾಣೋಣ ಅಂತಂದ್ಬಿಟ್ಟು ನಮ್ಮಲ್ಲಿ ಒಳ್ಳೇದಿದ್ದರೆ ಆ ದೇವರೇ ನಮ್ಮ ಎದುರಿಗೆ ಪ್ರತ್ಯಕ್ಷ ಆಗ್ತಾನೆ. ಅದು ಕನಸಿನ ರೂಪದಲ್ಲಿರ್ಬೋದು, ಅಥವಾ ನಾವು ಮಾಡೋ ಒಳ್ಳೆ ಕೆಲಸ, ನಾವು ಕಷ್ಟದಲ್ಲಿದ್ದಾಗ ನಮಗೆ ಸಹಾಯ ಮಾಡ ಮಾಡೋದ್ರ ರೂಪದಲ್ಲಿರ್ಬೋದು, ನಮ್ಮ ಎದುರಿಗೆ ದೇವ್ರು ಬಂದೇ ಬರ್ತಾನೆ. ಅದು ಆ ಕಾಲದಲ್ಲೂ ಸತ್ಯ. ಆ ಕನಕದಾಸ ಅವನ್ನ ಕಟ್ಟಾಕ್ಬಿಟ್ಟು ಇದು ಮಾಡ್ತಿದ್ದಾಗ, ಹೊಡಿತಾ ಇದ್ದಾಗ ಅವಳ ಒಂದು ಆ ಸಿಚುಯೇಷನ್ ನೋಡಿ ಯಾವ ರೀತಿ ಅಂತ. ಆ ದೇವರೇ ಆ ದೇವಸ್ಥಾನದಲ್ಲಿ ವಾಪಸ್ ಹಿಂಗೆ ತಿರುಗ್ಬಿಟ್ಟು ಅವನಿಗೆ ದರ್ಶನ ಕೊಡ್ತಾನಲ್ಲ ಆ ಕೃಷ್ಣ, ಅದಕ್ಕಿಂತ ಬೇಕಾ ನಮಗೆ ಎಕ್ಸಾಂಪಲ್ಲು? ಇವಾಗ ಮಾಡಬಾರ್ದು ಅನ್ಯಾಯ ಮಾಡ್ಬಿಟ್ಟು ಹೋಗಿ ಹೋಗಿ ನೀರು ಮುಳುಗ್ಬಿಟ್ಟು ಬಂದರೆ ಏನು ಪ್ರಯೋಜನ? ಫಸ್ಟು ನಾವು ಸರಿಗಿರೋಣ, ನಮ್ಮ ಸುತ್ತಮುತ್ತ ಇರೋರ್ಗೆ ಒಳ್ಳೇದು ಬಯಸೋಣ, ಆವಾಗ ಆಟೋಮೆಟಿಕಲಿ ಎಲ್ಲ ಚೆನ್ನಾಗಾಗುತ್ತೆ ಅಲ್ವಾ? ಕನಕದಾಸನೇ ಒಂದು ಎಕ್ಸಾಂಪಲ್ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಇಲ್ಲಾಂದರೆ ಯಾ ಎಲ್ಲಪ್ಪ ಯಾವ ಕಾಲದಲ್ಲಿ ಅದು ಅದು ಇನ್ನೂ ಹಂಗೆ ಇದೆಯಲ್ಲ, ಕನಕನ ಕಿಂಡಿಯ ಒಂದು ಉಡುಪಿಲಿ ಇನ್ನೂ ಅದೇ ತಿ ಅದೇ ಥರ ಇದೆಯಲ್ಲ ಒಂದು ದರ್ಶನ ಕೊಟ್ಟಿದ್ದು, ಅವೆಲ್ಲ ನಡೆದಿರತ್ತೆ ತಾನೇ, ಅದು ಅದನ್ನು ನಮ್ಮ ಕಣ್ಣೆದುರಿಗೆ ಕಾಣ್ತಾ ಇರೋದು. ಸೊ ಅದಕ್ಕೇ ಇದ್ದಿದ್ರಲ್ಲಿ ದೇವ್ರನ್ನ ನಾವು ನಮ್ಮ ಒಳ್ಳೆ ಮನಸ್ಸಿಂದ ದೇವ್ರನ್ನ ಪೂಜೆ ಮಾಡೋಣ, ಒಳ್ಳೆ ಮನಸ್ಸಿಂದ ನಾವು ಇನ್ನೊಬ್ರಿಗೆ ಒಳ್ಳೇದು ಬಯಸೋಣ, ಅವಾಗೆಲ್ಲ ಒಳ್ಳೆಯದೇ ಆಗುತ್ತೆ ಅಂತ ನಂಬಿರೋಳು ನಾನು. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ guys. Bye, take care and ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬಾಯ್.